ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed seat ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಾ ಇರ್ತಕ್ಕಂಥ ಇವತ್ತಿನ ಒಂದು ಪ್ರಶ್ನೆ ಅಂತಂದರೆ, ಜನವರಿ 6, 2024ರಂದು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ ಅಂತ ಹೇಳಿದ್ರಿ. ಸೊ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತಂದ್ಬಿಟ್ಟು ಪ್ರಕಟ ಮಾಡ್ತಾರೆ ಇಲಾಖೆ ಕಡೆಯಿಂದನೇ ಅಂತ ಮಾಹಿತಿನ ಕೊಟ್ಟಿದ್ರಲ್ಲ. ಸೊ ನಾವು ಕೂಡ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ವಿ. ಇಲಾಖೆ ಒಂದು ಅಧಿಕೃತ ಒಂದು ದಾಖಲಾತಿಯ ಪರಿಷ್ಕೃತ ಒಂದು ವೇಳಾಪಟ್ಟಿಯಲ್ಲೂ ಕೂಡ ಅವರು ಮಾಹಿತಿನ ಕೊಟ್ಟಿದ್ರು. ಸೊ Karnataka ದ ಒಂದು ಸರ್ಕಾರದ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದನೂ ಏನು ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ಅಧಿಕೃತ ಆದೇಶ ಕೂಡ ಬಂದಿತ್ತು. ಸೊ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸು ಯಾವಾಗ ಪ್ರಕಟ ಆಗುತ್ತೆ, ಎಷ್ಟು ಗಂಟೆಗೆ ಪ್ರಕಟ ಆಗುತ್ತೆ, ಸೊ ಇಂದು ಪ್ರಕಟ ಅಂತ ಹೇಳಿದ್ರಲ್ಲ ಎಷ್ಟೊತ್ತಿಗೆ ಬರುತ್ತೆ, ಸೊ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಸೀಟ್ ಮೆಟ್ರಿಕ್ಸನ್ನು, ಯಾವ ರೀತಿಯಾಗಿ ನಾವು ಸೀಟ್ ಮೆಟ್ರಿಕ್ಸನ್ನು ನೋಡೋದು ಅಂತ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಇತ್ತಲ್ಲ. ಈ ವಿಡಿಯೋದಲ್ಲಿ ಯಾವಾಗ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ, ಯಾವ ರೀತಿಯಾಗಿ ನಿಮ್ಮ ಮೊಬೈಲಲ್ಲೇ ನೀವು ಫ್ರೀಯಾಗಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಜಸ್ಟ್ ಒಂದು ನಿಮಿಷದೊಳಗಡೆ. ಸೊ ಬೇಗ ಇದ್ರ ಬಗ್ಗೆ ಮಾಹಿತಿನ ಕೊಟ್ಬಿಡ್ತೇನೆ. ಮೊದಲ ಬಾರಿಗೆ Kannada veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅಲ್ಲಿ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೋತಾ ಇರ್ಬೋದು. ಸೊ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಎಲ್ಲ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೀಟ್ ಮೆಟ್ರಿಕ್ಸನ್ನು ಕೂಡ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀವಿ ಅದು ಬಂದಂಥ ಪಕ್ಷದಲ್ಲಿ. ಒಂದು ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗ್ತಿರೋ ಲೈಕ್ ಮಾಡ್ಬೋದು ಅಥವಾ ಡಿಸ್ಲೈಕನ್ನು ಕೂಡ ನೀವು ಮಾಡ್ಬೋದು ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡಿ. ಸೊ ನಾವು ಮಾಡ್ತಿರುವಂಥ ಕೆಲಸ, ನಾವು ಮಾಡ್ತಿರ್ತಕ್ಕಂಥ ಒಂದು ಕಾರ್ಯ ಹೆಚ್ಚಿಗೆ ಒಂದು ಆ ರೀತಿಯಲ್ಲಿ ಮಾಡಲಿಕ್ಕೆ ನಿಮ್ಮ ಕಡೆಯಿಂದ ಆದಂತಹ ಒಂದು ಪ್ರೋತ್ಸಾಹನ ಕೊಡಬೇಕು ಅನ್ಸರೆ ಕೊಡ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೀಟ್ ಮೆಟ್ರಿಕ್ಸ್ ಅಂತ ನಿಮಗೆ ಈ ರೀತಿಯಾಗಿ ಬರುತ್ತೆ ಇಲಾಖೆ ಕಡೆಯಿಂದನೇ. ಕಳೆದ ವರ್ಷದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸೀಟ್ ಮೆಟ್ರಿಕ್ಸ್ ಅಂತ ಬರುತ್ತೆ. Institutions wise seat available for 2 years B.Ed course 2022-23 ಅಂತ ಕೊಟ್ಟಿದ್ದಾರೆ. ಈಗ 23-24 ಅಂತ ಪ್ರಕಟ ಮಾಡ್ತಾರೆ. ಸೊ ಇವತ್ತು ಪ್ರಕಟ ಆಗುತ್ತೆ ಇದು ಇಲಾಖೆ ಕೊಟ್ಟಿರತಕ್ಕಂಥ ಮಾಹಿತಿ ಪ್ರಕಾರ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸೀರಿಯಲ್ ನಂಬರ್ ಆಗಿರ್ಬೋದು, ಏನು ಇನ್ಸ್ಟಿಟ್ಯೂಷನ್ಸ್ ಕೋಡ್ ಆಗಿರ್ಬೋದು, ಸೊ ಒಂದು name of address college institutions ಆಗಿರ್ಬೋದು, ಅಂದರೆ ಅಡ್ರೆಸ್ ಇರುತ್ತೆ ಕಾಲೇಜ್ ಯಾವುದು ಏನು ಐತೆ ಅಂತ. ಮತ್ತು ಅಲ್ಲಿ GMO 2A 2B 3A 3B category 1 SC ST ಅಂದ್ಬಿಟ್ಟು, ಮತ್ತು ಕೆಳಗಡೆ ಹೈದರಾಬಾದ್ Karnataka ಅಂದ್ಬಿಟ್ಟು ಮೆನ್ಷನ್ ಆಗಿರ್ತವೆ. ಯಾವ್ಯಾವ ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜಲ್ಲಿ ಇನ್ನೂ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂದ್ಬಿಟ್ಟು ಇದನ್ನು ಪ್ರಕಟ ಮಾಡ್ತಾರೆ. ಇದರ ವಯಸ್ಸು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಏನು ಜನವರಿ 7 ಮತ್ತು ಜನವರಿ 8ನೇ ತಾರೀಕು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಇರುತ್ತೆ ಅಂತ ನಾವು ಕೂಡ ಹಿಂದೆಯಿಂದ ಮಾಹಿತಿ ಕೊಡ್ತಿದ್ದೀವಿ. ನೀವು ಹೊಸ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತೀರಾ, ಅವ್ರಿಗೆ ಸಹಾಯ ಆಗಲಿ ಅಂತ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇರುವಂಥದ್ದು ಇದ್ರ ಬಗ್ಗೆ. ಸೊ ಜನವರಿ 7, 8ನೇ ತಾರೀಕು ಆಪ್ಷನ್ ಎಂಟ್ರಿ ಇರುತ್ತೆ. ಒಂದು ಸೀಟ್ ಮೆಟ್ರಿಕ್ಸ್ ನೋಡ್ಕೊಳ್ಳೋದ್ರ ಮುಖಾಂತರ ಆಪ್ಷನ್ ಎಂಟ್ರಿ ಮಾಡಿ ನಿಮಗೆ ಬೇಕಾದಂಥ ಕಾಲೇಜಲ್ಲಿ ನಿಮಗೆ ಸೀಟ್ ಇದೆಯಾ ಇಲ್ವಾ ಅಂದರೆ ನಿಮ್ಮೊಂದು ಕ್ಯಾಟಗರಿ ವೈಸಲ್ಲೇ ಅವ್ರು ಸೀಟ್ ಅಲಾಟ್ಮೆಂಟ್ ಅಂತೂ ಮಾಡ್ತಾರೆ. ಸೊ ರಿಸರ್ವೇಷನ್ ಬೇಸ್ ಮೇಲೆ. ಸೊ ಹಾಗಾಗಿ ಅದರ ಬೇಸ್ ಮೇಲೆ ನೀವು ಅದನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಒಂದು ಸೀಟ್ ಮೆಟ್ರಿಕ್ಸನ್ನು ಗಮನಿಸೋದು ಅವಶ್ಯಕತೆ ಇರುತ್ತೆ. ಈಗ ಸೀಟ್ ಮೆಟ್ರಿಕ್ಸನ್ನು ಯಾವಾಗ ಪ್ರಕಟ ಮಾಡ್ತಾರೆ, ಸೊ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವಾಗ ಅಂತ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಇನ್ನೂ ಪ್ರಸ್ತುತ ನಾವು ವಿಡಿಯೋ ಮಾಡ್ತಿರೋ ಟೈಮ್ಗೆ, ಸೊ ಇವಾಗ ಎಷ್ಟು ಗಂಟೆ ಆಗಿದೆ, 2:30 ಸುಮಾರಿಗೆ, ಇನ್ನೂ ಏನೂ ಪ್ರಕಟ ಆಗಿಲ್ಲ ಇಲಾಖೆ ಕಡೆಯಿಂದ. ಸೊ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಗೌರ್ಮೆಂಟ್ನ ಒಂದು ವೆಬ್ಸೈಟಲ್ಲಿ ಏನು ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕದ CSL ಏನಿದೆಯಲ್ಲ, ಸೊ ಈ ಒಂದು ವೆಬ್ಸೈಟ್ನಲ್ಲಿ ಒಂದು ಎಲ್ಲ ಒಂದು ಹೆಚ್ಚಿಗೆ ಒಂದು ಸುದ್ದಿಗಳು ಪ್ರಕಟ ಆಗುವಂಥದ್ದು, ಅನೌನ್ಸ್ ಆಗುವಂಥದ್ದು ಸಂಜೆ ವೇಳೆಗೆ ಇರುತ್ತೆ. ಸಾಯಂಕಾಲದ ನಂತರದಲ್ಲೇ ವೆಬ್ಸೈಟಲ್ಲಿ ಅನೌನ್ಸ್ ಆಗೋದಿರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸಂಜೆ ಒಂದು 4 ಗಂಟೆ ನಂತರದಲ್ಲೇ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಅಪ್ಡೇಟ್ ಆಗೋ ಸಾಧ್ಯತೆ ಇರುತ್ತೆ. ಬೇಗನೂ ಕೂಡ ಬರ್ಬೋದು. ಮೆಜಾರಿಟಿ ಟೈಮ್ ಎಲ್ಲ ಬಂದಿರತಕ್ಕಂಥದ್ದು ಸಂಜೆ ಹೊತ್ತಲ್ಲೇ ಬಂದಿರತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳು ವೆಯ್ಟ್ ಮಾಡಬೇಕು. ಸೀಟ್ ಮೆಟ್ರಿಕ್ಸ್ಗೆ ಬಂದಂಥ ಪಕ್ಷದಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮೇಷನ್ ಅಪ್ಡೇಟ್ಸ್ ಎಲ್ಲ ಕೊಡ್ತೀವಿ. ಸದ್ಯಕ್ಕೆ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ವಿದ್ಯಾರ್ಥಿಗಳು ಅಂತ ಮಾಹಿತಿನ ತಿಳಿಸುವಂಥದ್ದಾದರೆ, ಸೊ ಬನ್ನಿ ಸ್ಕ್ರೀನ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತೇನೆ ನಾನು ಸೀಟ್ ಮೆಟ್ರಿಕ್ಸ್ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು. ಕೆಲವು ದಿನದಿಂದ ಸೊ ಆರೋಗ್ಯನೂ ಸರಿ ಇಲ್ಲ, ದೇಹನೂ ಸರಿ ಇಲ್ಲ ಅಂತ ಹೇಳ್ತಾ, ಸೊ ಯಾಕೋ ಬೇಡ, ಸ್ಟಾರ್ಟ್ ಮಾಡೋಣ ವಿಡಿಯೋನ.
ವಿದ್ಯಾರ್ಥಿಗಳು ನಿಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಸ್ಕೂಲ್ ಎಜುಕೇಷನ್ ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ್ಮೇಲೆ ಇಲ್ಲಿ Karnataka ಸರ್ಕಾರ ಅಂತ ಕಾಣಿಸ್ತಿರುತ್ತೆ ಅಥವಾ Karnataka ಸರ್ಕಾರ ಇಂಡೆಕ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ವಿದ್ಯಾರ್ಥಿಗಳು ಬೇಕಾದ್ರೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೋಬೋದಾಗಿರುತ್ತೆ. ಅದನ್ನು ಆನ್ ಮಾಡ್ಕೊಂಡಾಗ ನಿಮಗೆ ಸಿಸ್ಟಮಲ್ಲಿ ಓಪನ್ ಆಗೋ ರೀತಿಯಲ್ಲೇ ಇದು ಓಪನ್ ಆಗುತ್ತೆ. ಕನ್ನಡ ಬೇಕಾದ್ರೆ ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡ್ಕೋಬೋದು, ನಾನು ಕನ್ನಡನೇ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಈ ಥರ ಝೂಮ್ ಔಟ್ ಮಾಡಿ ನೆಕ್ಸ್ಟ್ ಇಲ್ಲಿ 3 ಡಾಟ್ ಕಾಣಿಸುತ್ತಲ್ಲ ನಿಮಗೆ ಲೈನ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಕ್ರಾಲ್ ಮಾಡಿದಾಗ CSL ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಕೇಂದ್ರೀಕೃತ ದಾಖಲಾತಿ ಘಟಕದ ಒಂದು ವೆಬ್ಸೈಟ್ ಇದು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ. ಸೊ ವಿದ್ಯಾರ್ಥಿಗಳಿಗೆ ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ಕೆಳಗಡೆಗೆ ತೊಗೊಂಬಂದರೆ ಇಲ್ಲಿ ನೋಡ್ಬೋದಾಗಿರುತ್ತೆ ಲೇಟೆಸ್ಟ್ ನ್ಯೂಸ್ ಅಂತ ಆಪ್ಷನ್ಗಳು ಕಾಣಿಸ್ತಿದೆಯಲ್ಲ. B.Ed ಏನೋ ಒಂದು ಅಪ್ಡೇಟ್ ಬಂದರೂ ಕೂಡ ಇಲ್ಲೇ ಒಂದು ಶೋ ಆಗ್ತಾ ಇರ್ತವೆ. B.Ed 2023-24 ಅಂತ ಕೊಟ್ಬಿಟ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ಅಂತ ಪ್ರಕಟ ಆಗಿರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳು PDF download ಮಾಡ್ಕೋಬೋದಾಗಿರುತ್ತೆ. ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟ್ ಆಗಿರ್ಬೋದು, ಒಂದು ಪ್ರಕಟಣೆ ಆಗಿರ್ಬೋದು, ಫಸ್ಟ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಫೈನಲ್ದು ಒಂದು ಅಂದರೆ ವಿದ್ಯಾರ್ಥಿಗಳು ಇದೆಲ್ಲ ಇಲ್ಲೇ ಅನೌನ್ಸ್ ಆಗಿದ್ದಾವೆ. ಆಪ್ಷನ್ ಎಂಟ್ರಿ ಇದು ಹಳೆ ಲಿಂಕ್ ಆಗಿರುತ್ತೆ, ಬೇರೆ ಲಿಂಕ್ ಕೂಡ ಬರುತ್ತೆ ನಾಳೆಗೆ. ಸೊ ಅದ್ರ ಬಂದಂಥ ಪಕ್ಷದಲ್ಲಿ ಅಪ್ಡೇಟನ್ನು ಕೂಡ ಕೊಡ್ತೇವೆ. ಸದ್ಯಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಲೇಟೆಸ್ಟ್ ನ್ಯೂಸಲ್ಲಿ ಯಾವುದೇ ಒಂದು ಸದ್ಯಕ್ಕೆ 2:30 ತನಕ ಈಗ ಯಾವುದೇ ಅಪ್ಡೇಟ್ ಆಗಿಲ್ಲ. ಸೊ ನಂತರದ ಅಪ್ಡೇಟ್ ಆದಂಥ ಪಕ್ಷದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ವಿದ್ಯಾರ್ಥಿಗಳು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ, ಅವರ ಮೊಬೈಲಲ್ಲೇ ವೀಕ್ಷಣೆ ಮಾಡ್ಕೋಬೋದು. ಸೀಟ್ ಮ್ಯಾಟ್ರಿಕ್ಸ್ ನೋಡ್ಕೊಳ್ಳೋದ್ರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿಗೆ ಕಾಲೇಜಿನ ಆಪ್ಷನ್ ಎಂಟ್ರಿಯಲ್ಲಿ ಆಯ್ಕೆ ಮಾಡಿ ಆಪ್ಷನ್ ಎಂಟ್ರಿ ಯಾವ ಥರ ಮಾಡೋದಂತಲೂ ಕೂಡ ವಿಡಿಯೋ ಮಾಡೋದ್ರ ಮುಖಾಂತರ ಅಪ್ಡೇಟನ್ನು ಕೊಡ್ತೇವೆ. ಅದಕ್ಕೆ ನಿರಂತರ ಸುದ್ದಿಗಾಗಿ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರೋ ವಿದ್ಯಾರ್ಥಿಗಳೇ.